Good morning friends, ನಾನಿವತ್ತು ಯಾವುದೇ ಒಂದು ವಿಡಿಯೋವನ್ನು ಶೇರ್ ಮಾಡ್ಕೊತಾ ಇಲ್ಲ. ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ ಇದೆ, ಅದಕ್ಕೋಸ್ಕರ ಅವ್ರ ಬಗ್ಗೆ ನಂದು ಏನು ಅನಿಸಿಕೆ ಇದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. Is good person. ನಾನು ನೋಡಿದ ಪ್ರಕಾರ ಗುಡ್ ಪರ್ಸನ್ ಇದ್ದಾರೆ. ತುಂಬ ವರ್ಷದಿಂದ ನಾನು ಈಗ 8 ವರ್ಷದಿಂದ ನೋಡ್ತಾನೆ ಇದ್ದೀನಿ. ತುಂಬ ಒಳ್ಳೆಯವರು, ನನ್ನ ಜೊತೆ ತುಂಬ ಚೆನ್ನಾಗಿದ್ದಾರೆ. ಒಂದಿನವೂ ನಾನು 8 ವರ್ಷದಿಂದ ಒಂದಿನವೂ ಅವ್ರ ಬಾಯಲ್ಲಿ ಬ್ಯಾಡ್ ವರ್ಡನ್ನು ಕೇಳಿಲ್ಲ. ಹಾಗೆ ತುಂಬಾ ಟೈಮ್ ಕೊಡ್ತಾರೆ. ನನಗೆ ಅವರಲ್ಲಿ ಇಷ್ಟ ಆಗಿದ್ದು ಅಂದರೆ ಫ್ಯಾಮಿಲಿಗೆ ತುಂಬ ಟೈಮ್ ಕೊಡ್ತಾರೆ. ಮಗನನ್ನು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ. ಏನಾದರೂ ನಾವು ಬೇಕು ಅಂದರೆ ಇಲ್ಲ ಅಂತ ಯಾವುದೂ ಹೇಳಲ್ಲ. ಅವರು ದುಡಿಯೋದು ಕಷ್ಟಪಡೋದೇ ನಮಗೋಸ್ಕರ, ಅದರೊಳಗೂ ನಮಗೆ ಟೈಮ್ ಕೊಡ್ತಾರೆ. ನಾವೇನಾದರೂ ಬೇಕು ಅಂದಿದ್ದು ಇಲ್ಲ ತೆಗೆದುಕೊಡೋಕ್ಕಾಗಲ್ಲ ಅಂತ ಯಾವಾಗಲೂ ಹೇಳೇ ಇಲ್ಲ. ನೋಡೋಣ ಅಂತಲೂ ಅನ್ನೋ ವರ್ಡು ನಾನು ಕೇಳಿಲ್ಲ. ಓಕೆ ತೊಗೊಬರ್ತೀನಿ, ಇದೇ ಅವರಲ್ಲಿರುವಂಥ ಗುಣ ನನಗಿಷ್ಟ ಆಗಿದ್ದು. ನನ್ನ ಚೆನ್ನಾಗಿ ಓದಿಸಿದ್ರು, ಇನ್ನೂ ಓದಿಸ್ತಾ ಇದ್ದಾರೆ. ಏನೇ ಆಗಲಿ ಓದಬೇಕು, ಏನೂ ದುಡಿಯೋದು ಬೇಡ, ನಾನು ಚೆನ್ನಾಗಿ ನೋಡ್ಕೊತೀನಿ, ದುಡಿಯೋ ಕಾಲಕ್ಕೆ ದುಡಿದ್ರಾಯಿತು ಅನ್ನೋ ಆ ಸ್ವಭಾವ ಅವ್ರದ್ದು. ತುಂಬ ಗುಡ್ ಪರ್ಸನ್ ಅನ್ಬೋದು. ನಾನು ಇವ್ರ ಜೊತೆ ಜೀವನ ಮಾಡ್ತಾ ಇರೋದ್ರಿಂದ ತುಂಬ ಖುಷಿ ಇದ್ದೀನಿ. ಎಲ್ಲ ಪ್ರೀತಿನೂ ಇವರಲ್ಲೇ ನೋಡಿದ್ದೀನಿ ನಾನು. Is A good person. ಇದೇ ಥರ ನನಗೇನೋ ಅವ್ರ ಬಗ್ಗೆ ಸ್ವಲ್ಪ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದೀನಿ. ಹಾಗೆ ಮತ್ತು ಎಲ್ಲರೂ ನನ್ನ ಹಸ್ಬೆಂಡಿಗೆ ವಿಶ್ ಮಾಡಿ, ಅವರು ಇನ್ನೂ ಚೆನ್ನಾಗಿ ಬೆಳಿಬೇಕು, ಯಾವಾಗಲೂ ಖುಷಿ ಖುಷಿಯಿಂದ ಇರಬೇಕು, ದೇವರು ಆರೋಗ್ಯ ಭಾಗ್ಯ ಎಲ್ಲದೂ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. Wish you happy birthday once again ರೀ. ಯಾರು ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿರ್ತಾರಲ್ಲ ಅವ್ರು ಮಾತ್ರ ಹೆಂಡತಿ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯ. ಯಾಕಂದರೆ ಅವ್ರಿಗೆ ಕಷ್ಟ ಗೊತ್ತಿರತ್ತೆ, ನಾವೇನು ಕಷ್ಟಪಟ್ಟಿದ್ದೀವೋ ನಮ್ಮ ನಂಬಿ ಬಂದವರಿಗೆ ಕಷ್ಟ ಕೊಡಬಾರ್ದು ಅನ್ನೋದು ನೆನಪಿರತ್ತೆ. ಅದಕ್ಕೆ ಅದೇ ಇದರಿಂದ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ, ಸಪೋರ್ಟ್ ಮಾಡ್ತಾರೆ. ಮಗನ ಎಜುಕೇಷನಲ್ಲಿರ್ಬೋದು, ಒಳ್ಳೆ ಎಜುಕೇಷನ್ ಮಾಡಿ ಕೊಡಿಸ್ಬೇಕು. ನಾನು ಏನಾದರೂ ಎಜುಕೇಷನ್ ಮಾಡ್ತೀನಿ ಅಂದರೆ ನನಗೂ ಇವಾಗ ಪ್ರೆಸೆಂಟ್ ಇವಾಗಾದರೂ ಎಜುಕೇಷನ್ ಮುಂದುವರ್ಸು, ಯಾಕೆ ಸುಮ್ಮನೆ ಖಾಲಿ ಮನೇಲಿರೋದು, ಆ ಥರ ಅವ್ರು ಹೇಳೋದು. ಮಗನ ಎಜುಕೇಷನ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಕೊಡ್ತಾರೆ. ಮತ್ತು ಹೆಲ್ತಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊತಾರೆ, ಸಪೋರ್ಟ್ ಮಾಡ್ತಾರೆ. ಅಡುಗೆ ಮಾಡುವಾಗ ನನಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ತ್ ವಿಷಯದಲ್ಲಿ ಸಪೋರ್ಟ್ ಮಾಡ್ತಾರೆ. ಇದೇ ಅವರಲ್ಲಿರುವಂಥ ಗುಣ ಇಷ್ಟ ಆಗ್ತಾ ಇರೋದು. ನಾನು ಹೇಳಿರೋ ಅನಿಸಿಕೆ ನಿಮಗೂ ಖುಷಿ ಅನಿಸಿದ್ರೆ ಪ್ಲೀಸ್ ಎಲ್ಲರೂ ಇವತ್ತು ವಿಶ್ ಮಾಡಿ, ನಾನು ಸಪೋರ್ಟ್ ಮಾಡಿ ಅನ್ನಲ್ಲ, ವಿಶ್ ಮಾಡಿ ಅಂತ ಇದ್ದೀನಿ. ಓಕೆ, ನಾನು ಇಷ್ಟು ಹೇಳಿ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್ ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.